Hi, hello, ನಮಸ್ಕಾರ ಎಲ್ಲ ನನ್ನ ಕನ್ನಡದ ಕಣ್ಮಣಿಗಳಿಗೆ. Welcome and welcome back to my YouTube channel. Okay ಸ್ನೇಹಿತರೆ, ಎಲ್ಲ ನನ್ನ ಸ್ನೇಹಿತರಿಗೂ ಆಲ್ರೆಡಿ ಟೈಟಲ್ಲು ತಮ್ನೆಲ್ಲು ನೋಡಿ ನಾ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ಹೌದು ಸ್ನೇಹಿತರೆ, ದಾವಣಗೆರೆ ಪವನ್ ಪವನ್ ಅಂತ ಹೇಳಿ ಇನ್ಸ್ಟಾಗ್ರಾಮ್ I D ಕೂಡ ಇದೆ. Up to four eighty three K subscribers means followers ಅವರಿಗಿದ್ದಾರೆ. ಇವತ್ತಿಗೆ ಪವನ್ ಬ್ರೋ ನಮ್ಮನ್ನು ಅಗಲಿ ತೊ ನೈನ್ ಮಂತ್ಸ್ ಒಂಬತ್ತು ತಿಂಗಳು ಕಂಪ್ಲೀಟ್ ಆಯಿತು ಸ್ನೇಹಿತರೆ. ಹೌದು ಸ್ನೇಹಿತರೆ, ಇವತ್ತಿಗೆ ಪವನ್ ಅವರು ನಮಗೆಲ್ಲ ಬಿಟ್ಟೋಗಿ ಒಂಬತ್ತು ತಿಂಗಳು ಆಯಿತು ಸ್ನೇಹಿತರೆ. ಏನು ಮಾಡೋದಕ್ಕಾಗಲ್ಲ ಪರಿಸ್ಥಿತಿ. ಅಂತ ದೊಡ್ಡ ಒಬ್ಬ ಕ್ರಿಯೇಟರ್, ದಾವಣಗೆರೆ ಮೂಲದ ಒಬ್ಬ ಕ್ರಿಯೇಟರ್ ನಮ್ಮನ್ನೆಲ್ಲ ಬಿಟ್ಟೋಗಿ ಇವತ್ತಿಗೆ ಒಂಬತ್ತು ತಿಂಗಳು ಆಯಿತು. ನೀವೆಲ್ಲರೂ ಅನ್ಬೋದು ಯಾರು ಇವ್ರು ಪವನ್, ಯಾವ ಥರ ವಿಡಿಯೋಸ್ ಮಾಡ್ತಾ ಇದ್ರು ಏನು ಅಂತ ಹೇಳಿ. ನಾನು ಯೂಟ್ಯೂಬ್ ಚಾನಲಲ್ಲಿ ಸುಮಾರು ಇವ್ರ ಬಗ್ಗೆ ವಿಡಿಯೋಸ್ಗಳನ್ನ ಮಾಡಿದ್ದೀನಿ, ಒಂದ್ಸಲ ಚೆಕ್ಔಟ್ ಮಾಡಿರಿ, ಅವ್ರದ್ದು ಡೀಟೇಲ್ ಆಗಿ ಸಿಗುತ್ತೆ. ಇಲ್ಲ ಅಂದರೆ ನಾನು ಸ್ವಲ್ಪ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಪವನ್ ನೈನ್ಟೀನ್ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ಇದೆ, ಮಿಸ್ಟರ್ ಪವನ್ ನೈನ್ಟೀನ್ ಅಂತ ಹೇಳಿ ಇವ್ರದ್ದು ಫೋರ್ ಏಯ್ಟಿ ತ್ರೀ ಫಾಲೋವರ್ಸ್ ಇನ್ಸ್ಟಾಗ್ರಾಮಲ್ಲಿ ಸದ್ಯಕ್ಕೆ ಇವ್ರಿಗಿದ್ದಾರೆ. ಇವರು ಒಂಬತ್ತು ತಿಂಗಳ ಹಿಂದೆ ರಾತ್ರಿ ಅವ್ರ ಫ್ರೆಂಡ್ಸ್ ಜೊತೆ ಏನೋ ಒಂದು ಫಂಕ್ಷನ್ ಮುಗಿಸಿ ಬರ್ಬೇಕಾದ್ರೆ ಬೈಕ್ ಆಕ್ಸಿಡೆಂಟಲ್ಲಿ ನಮ್ಮನ್ನ ಬಿಟ್ಟು ಅಗಲಿರ್ತಾರೆ, ಅಂದ್ರೆ ಸಾವನ್ನಪ್ಪಿರ್ತಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಜಾವಾ ಬೈಕಲ್ಲಿ ಒಂದು ಹೊಸ ಬೈಕ್ ತೊಗೊಂಡಿದ್ರು. ಜಾವಾ ಬೈಕ್ ಇವರು three three fifty C C bike, I think three fifty C C bike Jawa bike ತೊಗೊಂಡಿದ್ರು. So ಬೈಕಿಂದ ಬರಬೇಕಾದ್ರೆ ನೈನ್ ಮಂತ್ಸಿಗೂ ಒಂದು ಆಕ್ಸಿಡೆಂಟಲ್ಲಿ ಇವರು ಸ್ಪಾಟ್ ಔಟ್, ಅಂದರೆ ಜಾಗದ ಮೇಲೆ ತೀರ್ಕೋತಾರೆ. ಒಂದು ಭಯಂಕರ ಆಕ್ಸಿಡೆಂಟ್ ಅಂತಾನೆ ಹೇಳ್ಬೋದು. ಇದ್ರದ್ದು ಕ್ಲಿಯರ್ ಆಗಿ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ, ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಅಥವಾ ನಾಳೆ ಅಥವಾ ಬರುತ್ತೆ ಒಂದಷ್ಟು ಬೇಗ. ಅದು ಆ್ಯಕ್ಚುಲಿ ಕೊಲೆನೋ ಅಥವಾ ಮಳ್ಳರು ಅಥವಾ ಒಂದು ಸಹಜ ಆಕ್ಸಿಡೆಂಟು ಅಂತ ಹೇಳಿ ಕ್ಲಿಯರ್ ಆಗಿ ಒಂದು ವಿಡಿಯೋ ಮಾಡ್ತೀನಿ. ಆ ವಿಡಿಯೋ ನೋಡಿ ನಿಮಗೆಲ್ಲ ಅರ್ಥ ಆಗುತ್ತೆ ನಿಜವಾಗ್ಲೂ ಪವನ್ ಅವ್ರಿಗೆ ಆಗಿದ್ದೇನು ಅಂತ ಹೇಳಿ. ಆಲ್ರೆಡಿ ನನ್ನ ಚಾನಲಲ್ಲಿ ಮಾಡಿದ್ದೀನಿ, ನೋಡ್ಕೊಳ್ರಿ. ನಾಳೆ ಒಂದು ಕ್ಲಿಯರ್ ಆಗಿ ವಿಡಿಯೋ ಬರುತ್ತೆ. ಇರಲಿ ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಹೋಗಿ ಪವನ್ ನೈನ್ಟೀನ್ ಅಂತ ಅವ್ರದ್ದು ಇನ್ಸ್ಟಾಗ್ರಾಮ್ I D ಇದೆ, ಫಾಲೋ ಮಾಡ್ಕೊಂಡು ಬೇಗ ಫೈವ್ ಹಂಡ್ರೆಡ್ಗೆ ಕಂಪ್ಲೀಟ್ ಮಾಡಿ. ಒಂಥರ ಇವಾಗ ನೋಡಿ, ತಂದೆ ತಾಯಿಗಿರೋರು ಒಬ್ಬರೇ ಗಂಡು ಮಗ ಅವರು. ಆ್ಯಕ್ಚುಲಿ ಅವ್ರಿಗೆ ತಂಗಿ ಇದ್ದಾರೆ, ಅವರಿಗೆ ಅಣ್ಣ ತಮ್ಮ ಯಾರು ಇಲ್ಲ. ಒಬ್ಬರೇ ಗಂಡು ಮಗ, ಒಬ್ಬರೇ ಹೆಣ್ಮಗಳು, ಅಪ್ಪ ಅಮ್ಮ ಇರೋದು. ಆ್ಯಕ್ಚುಲಿ ಅವ್ರದ್ದು ಟೀ ಅಂಗಡಿ ಇರೋದು ದಾವಣಗೆರೆಯಲ್ಲಿ. ಏನು ದೊಡ್ಡ ಶ್ರೀಮಂತರಂತ ಅಲ್ಲ, ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ಅವ್ರು. ಎಲ್ಲಾನು ಸಂಪಾದನೆ ಮಾಡ್ತಾ ಇದ್ರು, ಇನ್ನು ಒಂದೊಳ್ಳೆ ಹೆಸರು ಕೂಡ ಮಾಡಿದ್ರು. ಆದ್ರೆ ವಿಧಿಯಾಟ ಬೇರೆ ಆಗಿರೋದ್ರಿಂದ ನಮಗೆಲ್ಲ ಬಿಟ್ಟೋದ್ರು. ಅವ್ರ ತಂದೆ ತಾಯಿಗೆ ಅವ್ರು ಬಿಟ್ಟೋದಂತ ಆಸ್ತಿ ಅಂದ್ರೆ ಅವ್ರ ಇನ್ಸ್ಟಾಗ್ರಾಮ್ I D ಸ್ನೇಹಿತರೆ. ದಯವಿಟ್ಟು ಹೋಗಿ ಅವ್ರ ಇನ್ಸ್ಟಾಗ್ರಾಮ್ I ಡಿಗೆ ಫಾಲೋ ಮಾಡಿ, ಪವನ್ ನೈನ್ಟೀನ್ ಅಂತ ಸರ್ಚ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ. ಫೋರ್ ಏಯ್ಟಿ ತ್ರೀ ಕೆ ಇದೆ, ಆದಷ್ಟು ಬೇಗ ಫೈವ್ ಹಂಡ್ರೆಡ್ಗೆ ಕಂಪ್ಲೀಟ್ ಮಾಡಿ, ಅವರಿಗೆ ಸಪೋರ್ಟ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕಮೆಂಟ್ ಬಾಕ್ಸ್ನಲ್ಲಿ ಹೇಳ್ರಿ. ಓಂ ಶಾಂತಿ ಪವನ್ ಅವರಿಗೆ, ಪವನ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊಳ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಸ್ನೇಹಿತರೆ.